ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ದೀಪದ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದೀಪವನ್ನು ಹೇಗೆ ಹಚ್ಚಬೇಕು, ಯಾವ ದಿಕ್ಕಿಗೆ ಹಚ್ಚಬೇಕು, ಮತ್ತು ಬತ್ತಿಯನ್ನು ಎಷ್ಟು ಹಾಕಿ ಹಚ್ಚಬೇಕು, ದೀಪದಲ್ಲಿ ಯಾವ ದೇವರ ಚಿಂತನೆಯನ್ನು ಮಾಡಬೇಕು, ಎಲ್ಲವನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಹಾಗೆಯೇ ದೀಪ ಹಚ್ಚುವಾಗ ಹೇಳುವಂಥ ಮಂತ್ರವನ್ನು ಸಹ ಹೇಳ್ತೀನಿ ಸ್ನೇಹಿತರೆ. ದೀಪ ಜ್ಞಾನದ ಸಂಕೇತ ಅಂತ ಹೇಳ್ತೀವಿ. ದೀಪವನ್ನು ಹಚ್ಚೋದ್ರಿಂದ ಭಗವಂತ ನಮಗೆ ಜ್ಞಾನವನ್ನು ಕೊಡ್ತಾನೆ. ಆಮೇಲೆ ವಂಶ ಅಭಿವೃದ್ಧಿಯ ಸಂಕೇತ. ದೀಪವನ್ನು ಹಚ್ತಾ ಇದ್ದರೆ ಮನೆಯಲ್ಲಿ ವಂಶ ಅಭಿವೃದ್ಧಿ ಆಗುತ್ತೆ ಮತ್ತು ನಮ್ಮ ಜ್ಞಾನವೂ ಸಹ ವೃದ್ಧಿಯಾಗುತ್ತೆ. ಹಾಗಾಗಿ ದೀಪವನ್ನು ದಿನನಿತ್ಯವಾಗಿ ದೇವರ ಮುಂದೆ ನಾವು ಹಚ್ಚಬೇಕು. ದೀಪವನ್ನು ಎಡಬಲದಲ್ಲಿಯೇ ಹಚ್ಚಬೇಕು ಅಂತ ಹಿಂದೆ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ. ಯಾಕೆ ಎಡಬಲದಲ್ಲಿ ದೀಪವನ್ನು ಹಚ್ಚಬೇಕು ದೇವರಿಗೆ ಅಂತಂದರೆ, ಎಡಗಡೆಯ ದೀಪದಲ್ಲಿ ರೋಹಿಣಿಪತಿ ಚಂದ್ರದೇವರು ಇರ್ತಾನೆ, ಬಲಗಡೆಯ ದೀಪದಲ್ಲಿ ಸಂಜ್ಞಾಪತಿ ಸೂರ್ಯನಾರಾಯಣ ಇರ್ತಾನೆ. ಹಾಗಾಗಿ ನಾವು ಎಡಬಲದಲ್ಲಿ ದೇವರಿಗೆ ದೀಪವನ್ನು ಹಚ್ಚಬೇಕು. ನಮಗೆ ಸೂರ್ಯ ಚಂದ್ರರು ಎಷ್ಟು ಮುಖ್ಯನೋ ಹಗಲು ಮತ್ತು ಇರುಳು ಆಗಲಿಕ್ಕೆ ಸೂರ್ಯ ಚಂದ್ರರು ಇರುವರೆಗೂ ಅಂತ ಹೇಳ್ತಾ ಇರ್ತೀವಿ. ಅಂದರೆ ಅವರಿಗೆ ಯಾವತ್ತೂ ಕೊನೆ ಇಲ್ಲ ಅಂತ. ಸೂರ್ಯಚಂದ್ರರು ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಇರ್ತಾರೆ. ಅವರಿಲ್ಲ ಅಂದರೆ ನಮಗೆ ಬೆಳಕಾಗೋದಿಲ್ಲ, ಕತ್ತಲೆ ಸಹ ಆಗೋದಿಲ್ಲ. ಸೂರ್ಯ ಇಲ್ಲ ಅಂತಂದರೆ ನಮಗೆ ಏನೂ ಸಹ ಕಾಣಿಸೋದಿಲ್ಲ. ಒಂದು ದಿನ ಸೂರ್ಯನಾರಾಯಣ ಬಂದಿಲ್ಲ ಅಂದರೆ ಪರಿಸ್ಥಿತಿ ಹೇಗಿರುತ್ತೆ ಅಂತ ನಾವು ಊಹೆಯನ್ನು ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ ಅಲ್ವಾ? ಅಷ್ಟು ಒಂದು ನಮಗೆ ಜೀವನದಲ್ಲಿ ಮುಖ್ಯವಾದವರು ಸೂರ್ಯ ಮತ್ತು ಚಂದ್ರರು. ಹಾಗಾಗಿ ಭಗವಂತನ ಒಂದು ಆಜ್ಞಾ ಪ್ರಕಾರವಾಗಿ ಭಗವಂತನ ಒಂದು ಆದೇಶದಿಂದ ಸೂರ್ಯಚಂದ್ರರು ತಮ್ಮ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಹಾಗೇನೆ ದೀಪದಲ್ಲಿ ಸಹ ಸೂರ್ಯನಾರಾಯಣ ಮತ್ತು ಚಂದ್ರದೇವರು ಇರ್ತಾರೆ. ಹಾಗಾಗಿ ನಾವು ಎಡಬಲದಲ್ಲಿ ದೇವರಿಗೆ ದೀಪವನ್ನು ದಿನನಿತ್ಯವಾಗಿ ಬೆಳಗಿಸಬೇಕು. ಇನ್ನು ದೀಪದ ಸ್ತಂಭವನ್ನು ಪ್ರತಿನಿತ್ಯ ಸ್ವಚ್ಛವನ್ನು ಮಾಡಬೇಕು. ಬೇರೆ ಬೇರೆ ದೀಪವನ್ನು ಹಚ್ಚಿಡಬೇಕು. ಹಚ್ಚಿರೋ ದೀಪವನ್ನೇ ದಿನನಿತ್ಯವಾಗಿ ಹಚ್ಚಬಾರ್ದು. ಅದೇ ಬತ್ತಿಯನ್ನು ಬಳಸಿ ಹಚ್ಚಬಾರ್ದು, ಅದೇ ಎಣ್ಣೆಯಲ್ಲಿ ಹಚ್ಚಬಾರ್ದು. ಇದಕ್ಕೆಲ್ಲ ತುಂಬ ನಿಯಮಗಳಿದ್ದಾವೆ. ಹಾಗಾಗಿ ಪ್ರತಿನಿತ್ಯವಾಗಿ ನಾವು ದೀಪವನ್ನು ಬದಲಾಯಿಸಬೇಕು. ಬೇರೆ ಹೊಸದಾದಂತಹ ತೊಳೆದಿರುವಂತಹ ದೀಪವನ್ನು ಒರೆಸಿ ಬೇರೆ ಬತ್ತಿಯನ್ನು ಹಾಕಿ ಎಣ್ಣೆಯನ್ನು ಹಾಕಿ ಶುದ್ಧವಾಗಿ ದೀಪವನ್ನು ಹಚ್ಚಬೇಕು. ಬೆಳಗ್ಗೆ ಮಾತ್ರ, ಮತ್ತು ಸಂಜೆನಾ ಅಂತ ಕೇಳಬೇಡ್ರಿ, ಬೆಳಗ್ಗೆ ಮಾತ್ರ ಸ್ವಚ್ಛವಾದಂತಹ ಹೊಸದಾಗಿ ತೊಳೆದು ಹಚ್ಚಿರುವಂತಹ ದೀಪವನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು. ಸಂಜೆ ಅದೇ ದೀಪವನ್ನು ಮತ್ತೆ ನಾವು ಎಣ್ಣೆ ಹಾಕಿ ಹಚ್ಬೋದು. ರಾತ್ರಿ ಕಳೆದ ಮೇಲೆ ಮತ್ತೆ ಅದೇ ದೀಪವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಬಾರ್ದು.
ಅದು ನಿರ್ಮಾಲ್ಯ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ದೇವರ ಮೇಲೆ ಹೇಗೆ ನಾವು ಹೂವನ್ನು ಬಿಡೋದಿಲ್ವೋ, ಒಂದು ದಿನ ಏರಿಸಿರುವಂತಹ ಹೂವು ಮಾರನೇ ದಿನಕ್ಕೆ ಅದು ನಿರ್ಮಾಲ್ಯ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ಅದನ್ನು ಒಣಗಿರುವಂತಹ ಹೂವನ್ನು ದೇವರ ಮೇಲೆ ಬಿಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಅದನ್ನು ತೆಗೆದು ಬಿಡಬೇಕು. ದೇವರ ಮೇಲೆ ಒಣಗಿರುವಂಥ ನಿರ್ಮಾಲ್ಯವನ್ನು ಬಿಡಬಾರ್ದು. ಇನ್ನು ದೀಪವನ್ನು ದಿನನಿತ್ಯವಾಗಿ ತೊಳಿಬೇಕು ಅಂತ ಹೇಳಿದೆ. ಹಾಗಾಗಿ ಎರಡು ಜೊತೆಯನ್ನು ಮಾಡಿ ಇಟ್ಕೋಬೇಕು. ಒಂದು ಜೊತೆ ತೊಳೆದು ಇಟ್ಕೊಂಡಿರಬೇಕು ಮಾರನೇ ದಿವಸಕ್ಕೆ ಅಂತ. ಇನ್ನು ಬತ್ತಿಯನ್ನು ಎಷ್ಟೆಷ್ಟು ಹಾಕಬೇಕು ಅಂದರೆ, ಎಳೆ ಬತ್ತಿ ಅಂತ ಸಿಗುತ್ತೆ, ದೀಪಕ್ಕೆ ಹಾಕುವಂಥ ಎಳೆ ಬತ್ತಿ. ಅದನ್ನು ನಾಲಿಗೆ ಅಂತ ಸಿಗುತ್ತೆ, ನಾಲಿಗೆಯಲ್ಲಾದರೂ ಹಚ್ಬೋದು, ಅಥವಾ ಲವಂಗ ಅಂತ ಸಿಗುತ್ತೆ ಬತ್ತಿಯನ್ನು ಏರಿಸೋದು, ಅದರಲ್ಲಾದರೂ ಬತ್ತಿಯನ್ನು ಏರಿಸಿ ಹಚ್ಬೋದು. ಎರಡೆರಡು ಬತ್ತಿಯನ್ನು ಹಾಕಿ ಹಚ್ಚಬೇಕು. ಒಂದು ದೀಪದಲ್ಲಿ ಎರಡು ಎಳೆ ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಬೇಕು. ಒಂಟಿ ಬತ್ತಿಯಲ್ಲಿ ಯಾವತ್ತೂ ದೀಪವನ್ನು ಹಚ್ಚಬಾರ್ದು. ಹೂಬತ್ತಿ ಆದ್ರೂ ಅಷ್ಟೇ ಒಂಟಿ ಬತ್ತಿಯಲ್ಲಿ ಹಚ್ಚಬಾರ್ದು. ಆದರೆ ನಾವು ಬೇರೆ ಬೇರೆ ಒಂದೊಂದು ಮಾಸಗಳಲ್ಲಿ ಹಚ್ಚತಕ್ಕಂಥ ದೀಪಗಳೇನಿದೆ, ಕೃತಿಕಾ ದೀಪ, ಇನ್ನು ಯಾವುದಾದ್ರೂ ನಾವು ಹಚ್ತಕ್ಕಂಥ ದೀಪ, ಇಂಥ ದೀಪಗಳನ್ನು ಒಂಟಿಯಾಗಿ ಹಚ್ಬೋದು. ಯಾಕಂದರೆ ಜಾಸ್ತಿ ಕುಸುರುಗಳನ್ನು ಮಾಡಿ ಹಚ್ತೀವಿ, ಅದಕ್ಕೋಸ್ಕರ ದೋಷ ಇಲ್ಲ. ಆದರೆ ಹೂಬತ್ತಿಯನ್ನು ಮಾತ್ರ ಯಾವತ್ತೂ ಒಂಟಿ ಬತ್ತಿಯನ್ನು ದೇವರಿಗೆ ಸಮರ್ಪಣೆ ಮಾಡಬಾರ್ದು. ಈಗ ಎರಡೆರಡು ಬತ್ತಿಯನ್ನು ಹಾಕಿ ದೇವರಿಗೆ ದೀಪವನ್ನು ಸಮರ್ಪಣೆ ಮಾಡಬೇಕು. ಯಾವ ಎಣ್ಣೆಯಲ್ಲಿ ಹಚ್ಚಬೇಕು ಅಂತಂದರೆ ಎಳ್ಳೆಣ್ಣೆಯಲ್ಲಿ ಹಚ್ಬೋದು, ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಬೋದು, ಮತ್ತು ಶ್ರೇಷ್ಠವಾದಂತಹ ಹಸುವಿನ ತುಪ್ಪದಲ್ಲಿ ದೀಪವನ್ನು ಹಚ್ಬೋದು. ಬಿಟ್ಟು ಬೇರೆ ಯಾವುದೇ ರೀತಿಯ ಎಣ್ಣೆಗಳನ್ನು, ಅಂದರೆ ಕಲಬೆರಕೆ ಎಣ್ಣೆಗಳನ್ನು ಹಚ್ಚಬಾರ್ದು ಅಂತ ಹೇಳ್ತಾರೆ. ಈಗ ಎರಡು ಮೂರು ಅಥವಾ ಮೂರ್ನಾಲ್ಕು ಎಣ್ಣೆಗಳನ್ನು ಬೆರೆಸಿ ಬೆರೆಸಿ ಇಟ್ಟಿರ್ತಾರೆ. ಇದು ದೀಪದ ಎಣ್ಣೆ ಅಂತ ಎಲ್ಲ ಮಾರ್ತಾ ಇರ್ತಾರೆ. ಅಂತಹ ಎಣ್ಣೆಗಳನ್ನು ಯಾವತ್ತೂ ನಾವು ದೀಪಕ್ಕೆ ಹಾಕಿ ದೇವರಿಗೆ ಸಮರ್ಪಣೆಯನ್ನು ಮಾಡಬಾರ್ದು. ಆಮೇಲೆ ತುಪ್ಪ ಎಣ್ಣೆ ಬೆರೆಸಿ ಸಮರ್ಪಣೆ ಮಾಡಬಾರ್ದು. ತುಪ್ಪನ್ನಾದರೂ ಹಚ್ಚಬೇಕು, ಇಲ್ಲ ಎಣ್ಣೆಯದ್ದಾದರೂ ಹಚ್ಚಬೇಕು, ಯಾವುದಾದ್ರೂ ಒಂದು. ತುಪ್ಪ ಎಣ್ಣೆ ಯಾವತ್ತೂ ಕಲಸಿ ದೇವರಿಗೆ ದೀಪವನ್ನು ಹಚ್ಚಬಾರ್ದು. ಅದಕ್ಕೋಸ್ಕರ ತುಂಬ ಶ್ರೇಷ್ಠವಾದದ್ದು ಮನೆಯಲ್ಲಿ ಹಚ್ಚತಕ್ಕಂಥದ್ದು ಅಂದರೆ ಎಳ್ಳೆಣ್ಣೆ ಅಂತ ಕರಿತೀವಿ. ಶುದ್ಧವಾದಂಥ ಎಳ್ಳೆಣ್ಣೆಯನ್ನು ತಂದು ದಿನನಿತ್ಯ ಮನೆಯಲ್ಲಿ ದೇವರಿಗೆ ದೀಪವನ್ನು ಹಚ್ಚೋದ್ರಿಂದ ಕ್ರಮೇಣವಾಗಿ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಏನಾದರೂ ದಾರಿದ್ರ್ಯ ಇದ್ದರೆ, ಮನೆಯಲ್ಲಿ ತೊಂದರೆಗಳಿದ್ದರೆ, ಆರೋಗ್ಯದ ಸಮಸ್ಯೆ ಇದ್ದರೆ ಅದನ್ನು ಸಹ ಪರಿಹಾರ ಆಗ್ತಾ ಬರುತ್ತೆ. ಹಾಗಾಗಿ ಶುದ್ಧವಾದಂತಹ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ತೆಂಗಿನಕಾಯಿ ಎಣ್ಣೆಯಲ್ಲೂ ಸಹ ದೀಪವನ್ನು ಹಚ್ಬೋದು ಅಥವಾ ತುಪ್ಪದಲ್ಲಿ ಹಚ್ಬೋದು. ಈ ರೀತಿಯಾಗಿ ನಾವು ದೇವರಿಗೆ ದಿನನಿತ್ಯವಾಗಿ ದೀಪವನ್ನು ಸಮರ್ಪಣೆ ಮಾಡಬೇಕು.
ಇನ್ನು ದೀಪದ ಸ್ತಂಭವನ್ನು ನೀಟಾಗಿ ತೊಳಿಬೇಕು ಅಂತ ಹೇಳಿದೆ. ಯಾವುದೇ ಒಂದು ಜಿಗಿ ಅಥವಾ ಅಂಟು ದೀಪದಲ್ಲಿ ಇರಬಾರ್ದು. ದೀಪದ ಸ್ತಂಭದಲ್ಲಿ ನೀವು ಬೆಳ್ಳಿದೇ ಹಚ್ಚಿರಿ, ಹಿತ್ತಾಳೆದೇ ಹಚ್ಚಿರಿ, ಪರವಾಗಿಲ್ಲ, ಯಾವುದಾದ್ರೂ ಹಚ್ಚಿರಿ. ಸ್ಟೀಲ್ ಮಾತ್ರ ಬಳಸಬೇಡ್ರಿ. ಹಿತ್ತಾಳೆವೂ ಸಹ ಸಿಗುತ್ತಲ್ಲ, ಅದನ್ನು ಸಹ ಹಚ್ಬೋದು. ದಿನನಿತ್ಯ ತೊಳಿಬೇಕು. ಈ ರೀತಿಯಾಗಿ ಜಿಗಿ ಕೂತ್ಕೊಂಡು ಅಥವಾ ಅಂಟು ಈ ಥರ ಎಣ್ಣೆ ಇಳ್ಕೊಂಡು ತುಂಬ ಗಲೀಜಾಗಿ ದೀಪಗಳನ್ನು ಇಟ್ಕೊಂಡಿದ್ರೆ ಅದರಿಂದ ಮನೆಯಲ್ಲಿ ಅನಾರೋಗ್ಯ ಕಾಡುತ್ತೆ, ದಾರಿದ್ರ್ಯ ಸಹ ಕಾಡುತ್ತೆ. ಹಾಗಾಗಿ ಸ್ವಚ್ಛವಾಗಿ ದೀಪವನ್ನು ತೊಳೆದು ಈ ರೀತಿಯಾಗಿ ಬೆಳಗಿಸ್ಬೇಕು. ನಿಮ್ಮ ಮನೆಯಲ್ಲಿ ದೀಪ ಹೇಗೆ ಪ್ರಕಾಶಮಾನವಾಗಿ ಚಂದವಾಗಿ ದೇವರ ಮುಂದೆ ಬೆಳಗ್ತಾ ಇರುತ್ತೋ ನಿಮ್ಮ ವಂಶ ಅಷ್ಟೇ ಅಭಿವೃದ್ಧಿಯಾಗತ್ತೆ. ಮನೆಯಲ್ಲಿ ಕಿರಿಕಿರಿಗಳು, ತಾಪತ್ರಯಗಳು, ಹಣಕಾಸಿನ ತೊಂದರೆ, ಇನ್ನೇನೇನೋ ಬೇರೆ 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 ಬಾಧೆಗಳು ಬರೋದು, ಯಾವುದೇ ರೀತಿಯ ತೊಂದರೆಗಳು ಮನೆಗೆ ಬರೋದಿಲ್ಲ. ಹಾಗಾಗಿ ದೀಪದಲ್ಲಿ ತುಂಬ ಒಂದು ಶಕ್ತಿ ಇದೆ. ನಾವು ಹಚ್ಚತಕ್ಕಂಥ ದೀಪ ಅದು ಬೆಳಗ್ಗೆ ನಾವು ಎದ್ದ ತಕ್ಷಣ ದೀಪವನ್ನು ನೋಡಬೇಕು ಅಂತ ಹೇಳ್ತಾರೆ. ಅಖಂಡ ದೀಪವನ್ನು ಹಚ್ಚೋದ್ರಿಂದ ಮನೆ ಉದ್ಧಾರ ಆಗುತ್ತೆ, ವಂಶ ಉದ್ಧಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಖಂಡ ದೀಪವನ್ನು ಸಹ ಹಚ್ಬೋದು ಮನೆಯಲ್ಲಿ. ಯಾವಾಗಲೂ ಬೆಳಗ್ತಾ ಇರುವಂಥ ದೀಪ ಒಂದನ್ನು ಒಂದು ಹಚ್ಬೋದು. ಇನ್ನು ಮುತ್ತೈದೆಯರು ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖವನ್ನು ತೊಳೆದು ದೇವರಿಗೆ ದೀಪವನ್ನು ಹಚ್ಬೋದು ಅಂತ ಹೇಳ್ತಾರೆ. ಯಾಕಂದರೆ ಮುತ್ತೈದೆಯರು ಹಾಸಿಗೆಯಿಂದ ಮೇಲೆ ಎದ್ದ ತಕ್ಷಣ ಪವಿತ್ರರಾಗ್ತಾರೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಇದಕ್ಕೂ ಸಹ ಒಂದೆರಡು ನಿಯಮಗಳಿದ್ದಾವೆ. ಅಂದರೆ ದ ಮುತ್ತೈದೆಯರ ತಲೆಯಲ್ಲಿ ಗಂಗಾ ಯಮುನಾ ಸರಸ್ವತಿ ಇರ್ತಾರೆ ಅಂತ. ಹಾಗಾಗಿ ಕೂದಲನ್ನು ಬಿಟ್ಕೊಂಡು ಪೂಜೆಗಳನ್ನು ಮಾಡೋದು, ಯಾವಾಗಲೂ ಕೂದಲು ಬಿಟ್ಕೊಂಡು ಮನೆಯಲ್ಲಿ ಓಡಾಡೋದು ಈ ಥರ ಮಾಡಬಾರ್ದು. ಯಾವಾಗಲೂ ನಾವು ಹೆರಳನ್ನು ಹಾಕ್ಕೋಬೇಕು ಅಂತ, ಮೂರು ಕಾಲನ್ನು ಎಳೆದು ಹೆರಳನ್ನು ಹಾಕಬೇಕು. ಗಂಗಾ ಯಮುನಾ ಸರಸ್ವತಿ ಅಂತ ಹೀಗೆ ಮೂರು ನದಿಗಳ ಸಂಗಮ ನಮ್ಮ ತಲೆಯಲ್ಲಿ ಇರೋದ್ರಿಂದ ಮುತ್ತೈದೆಯರು ಯಾವಾಗ ಯಾವಾಗೋ ತಲೆಗೆ ಸ್ನಾನ ಮಾಡೋದು, ಮಧ್ಯಾಹ್ನದ ಹೊತ್ತು, ಸಂಜೆ ಹೊತ್ತು ಮುಳುಗಿದ ಮೇಲೆ ತಲೆಗೆ ನೀರು ಹಾಕ್ಕೊಳ್ಳೋದು ಈ ಥರ ಮಾಡಬಾರ್ದು. ವಾರದಲ್ಲಿ ಎರಡು ಬಾರಿ ಮಾತ್ರ, ಅಂದರೆ ಶುಕ್ರವಾರ ಮಂಗಳವಾರ ತಲೆ ಸ್ನಾನ ಮಾಡ್ಬೋದು, ಹುಣ್ಣಿಮೆ ದಿನ ಮಾಡ್ಬೋದು, ವಿಶೇಷ ಹಬ್ಬಗಳಲ್ಲಿ ಮಾಡ್ಬೋದು ವಿನಃ ಯಾವಾಗಲೂ ಮುತ್ತೈದೆಯರು ತಲೆ ಮೇಲೆ ಸ್ನಾನವನ್ನು ಮಾಡಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಏನಾದರೂ ಅಶುಚಿಯಾಗಿದ್ದರೆ, ಮೈಲಿಗೆ ತಾಗಿದ್ರೆ, ಇನ್ನೇನಾದರೂ ಆಗಿದ್ದರೆ ಮಾತ್ರ ಸಂಜೆ ಹೊತ್ತಲ್ಲಿ ತಲೆಗೆ ಸ್ನಾನ ಮಾಡಬೇಕೇ ವಿನಃ ಯಾವಾಗ ಯಾವಾಗೂ ತಲೆಗೆ ನೀರನ್ನು ಮುತ್ತೈದೆಯರು ಹಾಕೋಬಾರ್ದು. ನಾವು ಮಧ್ಯದಲ್ಲಿ ಬೈತಲನ್ನು ತೆಗೆದು ಹೆರಳನ್ನು ಹಾಕ್ಕೋಬೇಕು. ಮಧ್ಯದ ಬೈತಲಲ್ಲಿ ಅಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ, ಮತ್ತು ಪಾರ್ವತಿ ದೇವಿಯ ಸನ್ನಿಧಾನ ಇರುತ್ತೆ. ಹಾಗಾಗಿ ಅಲ್ಲಿ ನಾವು ಕುಂಕುಮವನ್ನು ಹಚ್ಚೋದು. ಹೀಗೆ ಮುತ್ತೈದೆಯರು ಬೆಳಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ ಪವಿತ್ರರಾಗ್ತಾರೆ, ಸ್ನಾನ ಮಾಡಿದಷ್ಟು ಫಲ ಅವರಿಗೆ ಇರುತ್ತೆ ಅಂತ. ಹಾಗಾಗಿ ಎದ್ದ ತಕ್ಷಣ ಕೈಕಾಲು ಮುಖವನ್ನು ತೊಳೆದು ದೇವರ ಮುಂದೆ ದೀಪವನ್ನು ಸಮರ್ಪಣೆ ಮಾಡ್ಬೋದು. ಆದರೆ ಬೆಳಗ್ಗೆ ಎದ್ದ ತಕ್ಷಣ ದೀಪವನ್ನು ನೋಡೋದು ತುಂಬ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಈಗ ದೀಪದ ಬಗ್ಗೆ ತಿಳಿಸ್ಕೊಟ್ಟೆ, ದೀಪಕ್ಕೆ ಹಾಕುವ ಎಣ್ಣೆಯ ಬಗ್ಗೆ ತಿಳಿಸಿದೆ, ಬತ್ತಿಗಳನ್ನು ಎರಡೆರಡಾಗಿ ಹಾಕಬೇಕು, ಜೋಡಿ ಬತ್ತಿಗಳು ಅಂತ ಹೇಳಿದೆ. ಇನ್ನು ದೀಪ ನಾವು ಹಚ್ಚಿದ ತಕ್ಷಣ ಬಲಗಡೆಗೆ ಪ್ರಕಾಶಮಾನವಾಗಿ ಬೆಳಗಿದ್ರೆ ಅದು ನಮ್ಮ ಅಭಿವೃದ್ಧಿಯ ಸಂಕೇತ ಅಂತ. ಅಂದರೆ ನಾವು ಅಂದ್ಕೊಂಡಿರ್ತಕ್ಕಂಥ ಕಾರ್ಯಗಳು ಸುಸೂತ್ರವಾಗಿ ಆಗುತ್ತೆ ಅಂತ. ಮತ್ತು ಮೇಲ್ಗಡೆ ನೇರವಾಗಿ ಬೆಳಗಿದ್ರೆ ನಾವು ಉನ್ನತ ಮಟ್ಟದ ಸ್ಥಾನಕ್ಕೆ ಹೋಗ್ತೀವಿ ಅನ್ನುವಂಥ ಸಂಕೇತ. ಹಾಗಾಗಿ ದೀಪವನ್ನು ಯಾವತ್ತೂ ನಾವು ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಹಚ್ಚಬೇಕು, ದಕ್ಷಿಣ ದಿಕ್ಕಿಗೆ ಹಚ್ಚಬಾರ್ದು, ಮತ್ತು ಪಶ್ಚಿಮಕ್ಕೆ ಹಚ್ಚಬಾರ್ದು, ಉತ್ತರಕ್ಕೆ ಹಚ್ಬೋದು, ತೊಂದರೆ ಇಲ್ಲ, ಪೂರ್ವಕ್ಕೆ ಹಚ್ಬೋದು. ಈ ರೀತಿಯಾಗಿ ನಾವು ದೀಪವನ್ನು ದಿನನಿತ್ಯವಾಗಿ ಹಚ್ಚಬೇಕು. ಇನ್ನು ದೀಪವನ್ನು ಹಚ್ಚುವಾಗ ಈ ರೀತಿಯಾಗಿ ತುಳಸಿ ಕಾಷ್ಟ, ಕಾಷ್ಟ ಅಂದರೆ ಕಡ್ಡಿ ಅಂತ ಅರ್ಥ, ಕಟ್ಟಿಗೆ ಅಂತ. ಈ ರೀತಿಯಾಗಿ ತುಳಸಿ ಒಣಗಿರುತ್ತಲ್ಲ, ಅದನ್ನು ನಾವು ಬಳಸ್ಕೊಂಡು ಒಣಗಿಸಿಟ್ಟು ತೆಕ್ಕೊಂಡು ಈ ರೀತಿಯಾಗಿ ಎಣ್ಣೆಯಲ್ಲಿ ಒಂಚೂರು ಅದ್ದುಬಿಟ್ಟು ಬೆಂಕಿ ಪಟ್ಟಣ ಅಂದರೆ ಕಡ್ಡಿ ಪಟ್ಟಣದಿಂದ ಹಚ್ಕೊಂಡು ಅದರಿಂದ ನಾವು ದಿನನಿತ್ಯವಾಗಿ ದೇವರಿಗೆ ದೀಪವನ್ನು ಹಚ್ಚಬೇಕು. ಪ್ರಥಮವಾಗಿ ದೀಪವನ್ನು ಹಚ್ಚೋದು ದೇವರ ಬಲಭಾಗದಲ್ಲಿ ಹಚ್ಚಬೇಕು, ಬಲಗಡೆಯ ದೀಪವನ್ನು ಹಚ್ಚಬೇಕು. ನಂತರ ದೇವರಿಗೆ ಎಡಭಾಗದಲ್ಲಿ ಇರ್ತಕ್ಕಂಥ ದೀಪವನ್ನು ಹಚ್ಚಬೇಕು. ಹೀಗೆ ದೇವರಿಗೆ ದೀಪವನ್ನು ಸಮರ್ಪಣೆಯನ್ನು ಮಾಡುವಾಗ ಒಂದು ಮಂತ್ರವನ್ನು ಹೇಳಬೇಕು. ಭೂದೇವಿಯರು ಪ್ರಣತಿಯೊಳಗೆ, ಲಕ್ಷ್ಮೀದೇವಿಯರು ಎಣ್ಣೆಯೊಳಗೆ, ಶೇಷದೇವರು ಬತ್ತಿಯೊಳಗೆ, ವಾಯುದೇವರು ಪ್ರಕಾಶದೊಳಗೆ, ರುದ್ರದೇವರು ಕಪ್ಪಿನೊಳಗೆ, ಶಚಿಪತಿ ಇಂದ್ರದೇವರು ದೀಪಕ್ಕೆ ಅಭಿಮಾನಿ. ಇದು ಅನಂತ ಗುಣಪೂರ್ಣನಾದಂತಹ ಅನಂತೋತ್ತಮನು ಬ್ರಹ್ಮಾಂಡೋತ್ಪತ್ತನಾದಂತಹ ಲಕ್ಷ್ಮೀನಾರಾಯಣ ದೀಪ. ಇಂತಹ ದೀಪ ಹಚ್ಚಿದರೆ ಬೆಳಕು, ಹಚ್ಚದಿದ್ದರೆ ಕತ್ತಲು ಎಂತೆಂಬೋದಿಲ್ಲ. ಲಕ್ಷ್ಮೀನಾರಾಯಣ ನೀನು ನಮ್ಮನ್ನು ನಿಮಿತ್ತ ಮಾತ್ರದಿ ಇಟ್ಟಿದ್ದಿ, ನಿನ್ನ ಬೆಳಕೇ ಬೆಳಕು, ನಿನ್ನ ಪ್ರಕಾಶವೇ ಕೋಟಿ ಸೂರ್ಯಪ್ರಕಾಶ. ಎನ್ನ ಮನದಲ್ಲಿ ಅಜ್ಞಾನ ಅಂಧಕಾರಗಳನ್ನು ಕಳೆದು ಜ್ಞಾನ ಭಕ್ತಿ ವೈರಾಗ್ಯವನ್ನು ಕೊಟ್ಟು ರಕ್ಷಿಸಬೇಕೆಂದು ಹಚ್ಚುವಂತಹ ದೀಪ. ಅಗ್ನ್ಯಂತರ್ಗತ ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ಪರಶುರಾಮಾಯ ನಮಃ. ಪತ್ಯಂತರ್ಗತ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿಬಿಟ್ಟು ದೇವರಿಗೆ ದಿನನಿತ್ಯವಾಗಿ ಬೆಳಗ್ಗೆ ಸಾಯಂಕಾಲ ಈ ಮಂತ್ರವನ್ನು ಹೇಳ್ತಾ ದೀಪವನ್ನು ಸಮರ್ಪಣೆಯನ್ನು ಮಾಡಬೇಕು. ಅಂದರೆ ಪ್ರಣತಿ ಅಂದರೆ ಈ ಒಂದು ದೀಪದ ಸ್ತಂಭ ಏನಿರುತ್ತಲ್ಲ, ಭೂದೇವಿ ಇರ್ತಾಳೆ, ಎಣ್ಣೆಯೊಳಗೆ ಲಕ್ಷ್ಮೀದೇವಿ ಇರ್ತಾಳೆ, ಶೇಷದೇವರು ಬತ್ತಿಯಲ್ಲಿ ಇರ್ತಾರೆ, ಮತ್ತು ವಾಯುದೇವರು ಪ್ರಕಾಶದಲ್ಲಿ ಇರ್ತಾರೆ, ರುದ್ರದೇವರು ಕಪ್ಪು ಬರುತ್ತಲ್ಲ ದೀಪ ಹಚ್ಚಿದಾಗ ಮೇಲ್ಗಡೆ ಆ ಕಪ್ಪಿನಲ್ಲಿ ಇರ್ತಾರಂತೆ. ಶಚಿಪತಿಯಾದಂತಹ ಇಂದ್ರದೇವರು ದೀಪಕ್ಕೆ ಅಭಿಮಾನಿ ಅಂತ ಹೇಳಿಬಿಟ್ಟು ಭಗವಂತನಿಗೆ ಇಷ್ಟೆಲ್ಲ ಎಲ್ಲರೂ ದೀಪದಲ್ಲಿ ಇರ್ತಾರೆ, ಇದನ್ನು ನಾನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಅಂದರೆ ನಾನು ದೀಪವನ್ನು ಹಚ್ಚಿದ್ರೆ ದೇವರಿಗೆ ಬೆಳಕು, ಹಚ್ಚದೇ ಇದ್ದರೆ ಕತ್ತಲು ಅಂತ ನಾವು ಯಾವತ್ತೂ ಭಾವಿಸ್ಬಾರ್ದು, ಅದು ತಪ್ಪಾಗತ್ತೆ. ನಾನು ಹಚ್ಚತಕ್ಕಂತಹ ದೀಪದಿಂದ ನನಗೆ ಜ್ಞಾನವನ್ನು ಕೊಡು, ಅಜ್ಞಾನವನ್ನು ತೊಲಗಿಸು ಅಂತ ಹೇಳಿ ಭಗವಂತನ ಹತ್ರ ನಾವು ಬೇಡ್ಕೊತ ದೀಪವನ್ನು ಹಚ್ಚಬೇಕು. ಈ ರೀತಿಯಾಗಿ ದೀಪವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡ್ತಾ ಬಂದರೆ ನಮ್ಮ ಅಜ್ಞಾನ ತೊಲಗುತ್ತೆ, ಜ್ಞಾನ ಅಭಿವೃದ್ಧಿ ಆಗುತ್ತೆ. ಹಾಗೆಯೇ ದೀಪದಾನದಿಂದ ವಂಶ ಅಭಿವೃದ್ಧಿ ಆಗುತ್ತೆ, ನಮಗೆ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಕಾರ್ತೀಕ ಮಾಸದಲ್ಲಿ ದೀಪದಾನ ತುಂಬ ಶ್ರೇಷ್ಠವಾದದ್ದು. ಒಂದು ಜೊತೆ ದೀಪವನ್ನಾದರೂ ದಾನವಾಗಿ ಕೊಡಬೇಕು ಅಂತ ಹೇಳ್ತಾರೆ. ಹೀಗೆ ಇಷ್ಟೊಂದು ಮಹತ್ವ ದೀಪಕ್ಕೆ ಇದೆ ಸ್ನೇಹಿತರೆ. ಹಾಗಾಗಿ ದಿನನಿತ್ಯವಾಗಿ ನಾವು ದೇವರ ಮನೆಯಲ್ಲಿ ದೇವರಿಗೆ ಎರಡು ದೀಪಗಳನ್ನು ಎಡಬಲದಲ್ಲಿ ಹಚ್ಚಿ ಸಮರ್ಪಣೆಯನ್ನು ಮಾಡಿ ಕೃಷ್ಣಾರ್ಪಣ ಅಂತ ಹೇಳಿ ಕೈ ಮುಗಿಬೇಕು, ಪೂಜೆಯನ್ನು ಮಾಡ್ಕೋಬೇಕು. ದೀಪದಲ್ಲಿ ಇಷ್ಟೆಲ್ಲ ದೇವತೆಗಳಿರ್ತಾರೆ, ಮತ್ತು ದುರ್ಗಾದೇವಿಯ ಸನ್ನಿಧಾನವೂ ದೀಪದಲ್ಲಿ ಇರುತ್ತೆ. ಈ ರೀತಿಯಾಗಿ ಎಲ್ಲ ದೇವತೆಗಳ ಚಿಂತನೆಯನ್ನು ಭಕ್ತಿಯಿಂದ ಮಾಡ್ತಾ ನೀವೆಲ್ಲನೂ ದಿನನಿತ್ಯವಾಗಿ ಬೆಳಗ್ಗೆ ಸಾಯಂಕಾಲ ದೇವರ ಮುಂದೆ ದೀಪವನ್ನು ಸಮರ್ಪಣೆಯನ್ನು ಮಾಡಿರಿ. ಇದರಿಂದ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ದೀಪ ಹೇಗೆ ಪ್ರಕಾಶಮಾನವಾಗಿ ಬೆಳಗ್ತಾ ಇರುತ್ತೆ ಅಷ್ಟೇ ಕಷ್ಟಗಳು ಸಹ ದೂರ ಆಗ್ತಾ ಹೋಗುತ್ತೆ. ಇದಿಷ್ಟು ದೇವರ ಮುಂದೆ ನಾವು ಹಚ್ಚತಕ್ಕಂಥ ದೀಪದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ದೀಪದ ಮಂತ್ರವನ್ನು ಸಹ ಹೇಳಿದ್ದೀನಿ. ಇದನ್ನು ನಾನು ಬರೆದು ಹಾಕ್ತೀನಿ, ನೋಡ್ಕೊಳ್ರಿ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.